ಗುಜರಾತ್ ಪ್ರವಾಸದಲ್ಲಿರುವ ಪ್ರಧಾನಿ ನರೇಂದ್ರ ಮೋದಿ ಗಾಂಧಿನಗರದಲ್ಲಿಂದು ಐದು ಸಾವಿರದ ಐನೂರ ಮೂವತ್ತಾರು ಕೋಟಿ ರೂಪಾಯಿಗಳ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ನೀಡಿದರು. ಗುಜರಾತ್ ರಾಜ್ಯಪಾಲ ಆಚಾರ್ಯ ದೇವವ್ರತ, ಕೇಂದ್ರ ಸಚಿವರಾದ ಮನೋಹರ್ ಲಾಲ್, ಸಿಆರ್ ಪಾಟೀಲ್, ಗುಜರಾತ್ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಮತ್ತಿತರರು ಉಪಸ್ಥಿತರಿದ್ದರು.
Honorable Ministers of State, माननीय प्रधानमंत्री श्री नरेंद्र भारत की शहरी विकास गाथा में एक और स्वर्णिम अध्याय जोड़े।
હજાર પાંચથી બે હજાર પચીસ, આ બે દાયકામાં ગુજરાતે શહેરી વિકાસને આપ્યા ઐતિહાસિક સ્પીડ, સ્કેલ. કરીએ શહેરી વિકાસ વર્ષ બે હજાર પચીસનું.
नब्बे परसेंट विक्ट्री बीजेपी की हुई।
ಕಾರ್ಯಕ್ರಮ ಉದ್ದೇಶಿಸಿ ಪ್ರಧಾನಿ, ಆಪರೇಷನ್ ಸಿಂಧೂರದ ಬಳಿಕ ಇಡೀ ದೇಶದಲ್ಲಿ ರಾಷ್ಟ್ರಭಕ್ತಿಯ ಭಾವನೆ ಜಾಗೃತಗೊಂಡಿದೆ. ದೇಶದ ಮೂಲೆ ಮೂಲೆಯಲ್ಲೂ ಭಯೋತ್ಪಾದನೆಯ ವಿರುದ್ಧದ ವಾತಾವರಣ ನಿರ್ಮಾಣವಾಗಿದೆ ಎಂದು ಹೇಳಿದರು.
ये साबरमती रिवर
ದೇಶ ಸ್ವಾತಂತ್ರ್ಯಗೊಂಡ ಕೆಲವೇ ಸಮಯದಲ್ಲಿ ಕಾಶ್ಮೀರದ ನೆಲದಲ್ಲಿ ಮೊದಲ ಭಯೋತ್ಪಾದಕ ದಾಳಿ ನಡೆದಿತ್ತು.
उद्घाटन के लिए कई कार्यक्रम थे, तो मैंने कहा वो अटल,
ಕಳೆದ ಎಪ್ಪತ್ತೈದು ವರ್ಷಗಳಿಂದಲೂ ಭಾರತ ಭಯೋತ್ಪಾದನೆಯನ್ನು ಎದುರಿಸುತ್ತಿದೆ.
तो
ಭಾರತದೊಂದಿಗೆ ನೇರವಾಗಿ ಯುದ್ಧ ನಡೆಸಿ ಗೆಲ್ಲಲು ಸಾಧ್ಯವಿಲ್ಲ ಎಂದು ಅರಿತ ಪಾಕಿಸ್ತಾನ ನಿರಂತರವಾಗಿ ಹಿಂಬಾಗಿಲಿನಿಂದ ಯುದ್ಧ ನಡೆಸುತ್ತಲೇ ಬಂದಿದೆ.
फिर तो उद्घाटन होना था, लेकिन कार्यक्रम
ಭಯೋತ್ಪಾದಕರನ್ನು ಉತ್ಪಾದಿಸುತ್ತಿದೆ.
तो मेरा दिमाग, मैं इसका टिकट लाता हूं,
ಭಾರತ ಇಷ್ಟು ವರ್ಷಗಳ ಕಾಲ ಸಾಕಷ್ಟು ಸಹಿಸಿಕೊಂಡಿದ್ದು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ.
सारे लोग आ गए साहब, चुनाव है,
ಭಯೋತ್ಪಾದನೆಯನ್ನು ದೇಶದಿಂದ ನಿರ್ಮೂಲನೆ ಮಾಡಲಾಗುವುದು ಎಂದು ತಿಳಿಸಿದರು.
मैंने कहा टिकट लगाओ वरना ये तुम्हारा अटल ब्रिज बेकार हो जाएगा।
ವಸುದೈವ ಕುಟುಂಬಕಂ ಎನ್ನುವುದು ಭಾರತೀಯ ಚಿಂತನೆಯಾಗಿದ್ದು, ಎಲ್ಲರೂ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕಬೇಕು ಎನ್ನುವ ಧೋರಣೆ ಹೊಂದಿದೆ.
दिल्ली गया, दूसरे दिन फोन करके पूछा, मैंने कहा क्या एक दिन भी बिना टिकट नहीं
ಭಾರತಕ್ಕೆ ಯಾರೊಂದಿಗೂ ದ್ವೇಷ ಬೇಕಾಗಿಲ್ಲ, ಆದರೆ ಸಂತಸ, ನೆಮ್ಮದಿಯಿಂದ ಬದುಕಲು ಬಯಸುತ್ತೇವೆ, ಪ್ರಗತಿ ಹೊಂದಲು ಇಚ್ಛಿಸುತ್ತೇವೆ, ವಿಶ್ವಕ್ಕೆ ಕೊಡುಗೆ ನೀಡಲು ಬಯಸುತ್ತೇವೆ.
मेरा मान आखिरकार
ಈ ಹಿನ್ನೆಲೆಯಲ್ಲಿ ದೇಶದ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಬದ್ಧತೆಯಿಂದ ಕಾರ್ಯತತ್ಪರವಾಗಿದೆ ಎಂದು ಹೇಳಿದರು.
आज टिकट भी हुआ, वो भी और वो अटल ब्रिज चल रहा है।
ಆಪರೇಷನ್ ಸಿಂಧೂರದ ಮೂಲಕ ಪಾಕಿಸ್ತಾನದ ಒಂಬತ್ತು ಭಯೋತ್ಪಾದನಾ ತಾಣಗಳನ್ನು ಕೇವಲ ಇಪ್ಪತ್ತೆರಡು ನಿಮಿಷಗಳಲ್ಲಿ ಧ್ವಂಸಗೊಳಿಸಲಾಗಿದೆ.
मैंने कांकरिया का पुनर्निर्माण का कार्यक्रम दिया, उसको टिकट लगाया, तो कांग्रेस ने बड़ा आंदोलन किया, कोर्ट में चले गए।
ದಾಳಿಯಲ್ಲಿ ಸಾವಿಗೀಡಾದ ಭಯೋತ್ಪಾದಕರಿಗೆ ಪಾಕಿಸ್ತಾನ ರಾಷ್ಟ್ರ ಗೌರವ ನೀಡಿತ್ತು.
लेकिन वो छोटा सा प्रयास पूरे कांकरिया को बचा के रखा हुआ है और आज समाज का हर वर्ग बड़े सुख चैन से वहां।
ಪಾಕಿಸ್ತಾನ ಛಾಯಾ ಸಮರ ನಡೆಸುತ್ತಿಲ್ಲ, ಭಯೋತ್ಪಾದನೆ ಅವರ ಯುದ್ಧದ ಮಾದರಿಯಾಗಿದೆ.
कभी कभी राजनेताओं को बहुत छोटी चीजें डर जाते हैं,
ಭಾರತ ವೀರಭೂಮಿಯಾಗಿದ್ದು ತಕ್ಕ ಪ್ರತ್ಯುತ್ತರ ನೀಡಲಾಗಿದೆ ಎಂದು ಹೇಳಿದರು.
समाज विरोधी नहीं हो, उसको समझाना
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ ಸಂದರ್ಭದಲ್ಲಿ ಜಾಗತಿಕವಾಗಿ ದೇಶದ ಆರ್ಥಿಕತೆ ಹನ್ನೊಂದನೇ ಸ್ಥಾನದಲ್ಲಿತ್ತು.
और अच्छे परिणाम भी मिलते।
ಕೊರೋನಾ ಸೇರಿದಂತೆ ಹಲವು ಸವಾಲುಗಳನ್ನು ಎದುರಿಸಿಯೂ ಇಂದು ನಾಲ್ಕನೇ ಸ್ಥಾನಕ್ಕೆ ಏರಿದೆ ಎಂದು ತಿಳಿಸಿದರು.
शहरी विकास की एक एक चीज इतनी बारीकी से बनाई गई और उसी का परिणाम था। और मैं आपको बताता हूं, ये जो अब मुझ पर दबाव बढ़ने वाला है, ऑलरेडी शुरू हो गया कि मोदी ठीक है, चार नंबर तो पहुंच गए, बताओ तीन कब पहुंचोगे। इसकी एक जड़ी बूटी आपके पास है।
अब जो हमारे ग्रोथ सेंटर हैं वो अर्बन एरियाज हैं। हमें अर्बन बॉडीज को
ಸಾವಿರದ ಒಂಬೈನೂರ ಅರವತ್ತರಲ್ಲಿ ಏರ್ಪಟ್ಟ ಸಿಂಧೂ ಜಲ ಒಪ್ಪಂದ ಭಾರತದ ಹಿತಕ್ಕೆ ವಿರುದ್ಧವಾಗಿದೆ. ಈ ಒಪ್ಪಂದದ ಕುರಿತು ಯುವ ಪೀಳಿಗೆ ಅರಿತುಕೊಳ್ಳಬೇಕು. ಸಿಂಧೂ ಜಲ ಒಪ್ಪಂದದಿಂದಾಗಿ ಜಮ್ಮು ಮತ್ತು ಕಾಶ್ಮೀರದ ನದಿಗಳಿಗೆ ನಿರ್ಮಿಸಲಾಗಿರುವ ಅಣೆಕಟ್ಟೆಗಳನ್ನು ಸ್ವಚ್ಛಗೊಳಿಸದಿರಲು ತೀರ್ಮಾನಿಸಲಾಗಿತ್ತು.
गतिविधि के तेज तर्रार केंद्र होने चाहिए।
ಕಳೆದ ಅರವತ್ತು ವರ್ಷಗಳಿಂದಲೂ ಹೂಳು ತೆಗೆಯುವ ಕಾರ್ಯ ಕೈಗೊಂಡಿರಲಿಲ್ಲ. ಹೀಗಾಗಿ ಜಲಾಶಯಗಳ ಸಾಮರ್ಥ್ಯ ಶೇಕಡ ಎರಡು ಅಥವಾ ಮೂರಕ್ಕೆ ಇಳಿದಿತ್ತು. ಈಗ ಅಣೆಕಟ್ಟೆಗಳನ್ನು ಸ್ವಚ್ಛಗೊಳಿಸಲು ಸಣ್ಣ ಗೇಟುಗಳನ್ನು ತೆರೆಯಲಾಗಿದೆ ಎಂದು ತಿಳಿಸಿದರು.
जी आपके
ಸಚಿವ ಮನೋಹರ್ ಲಾಲ್, ನಗರಗಳ ಜನಸಂಖ್ಯೆ ಗಣನೀಯವಾಗಿ ಹೆಚ್ಚುತ್ತಿದ್ದು, ನಗರವಾಸಿಗಳ ಜೀವನವನ್ನು ಸ್ವಾಭಿಮಾನ ಹಾಗೂ ಗೌರವಪೂರ್ಣವಾಗಿ ರೂಪಿಸಲು ಕೇಂದ್ರ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೊಳಿಸಿದೆ. ಸ್ಮಾರ್ಟ್ ಸಿಟಿ, ವಸತಿ ಯೋಜನೆ, ಸ್ವಚ್ಛ ಭಾರತ, ಪಿಎಂ ಸ್ವನಿಧಿ ಸೇರಿದಂತೆ ಅನೇಕ ಯೋಜನೆಗಳು ನಗರ ಜೀವನವನ್ನು ಉತ್ತಮಪಡಿಸುವ ಉದ್ದೇಶ ಹೊಂದಿವೆ ಎಂದು ತಿಳಿಸಿದರು.
क्लास ए यू एल बी का दर्जा दिया गया है ताकि नागरिकों को बेहतर सेवाएं, आधुनिक संरचना और बेहतर स्वास्थ्य मिल सके। स्वच्छ सर्वेक्षण दो हज़ार तेईस में मुझे बताते हुए खुशी भी हो रही है, आपको सबको मालूम भी है कि सूरत देश का सबसे स्वच्छ शहर ये बना और सेवन स्टार रेटिंग उसको प्राप्त हुई।
सीधी तस्वीरें आप गांधी।
ಇದಕ್ಕೂ ಮುನ್ನ ಪ್ರಧಾನಿಯವರು ಗಾಂಧಿನಗರದಲ್ಲಿ ಬೃಹತ್ ರೋಡ್ ಶೋ ನಡೆಸಿದರು.